ಪ್ರೈಮ್ ಡಿಬೇಟ್ಗೆ ಸ್ವಾಗತ. ನಾನು ರಮಾಕಾಂತ್. ವೀಕ್ಷಕರೇ, ಈ ದಿನದ ವಿಚಾರ ನೋಟ್ ಬ್ಯಾನ್ಗೆ 4 ದಿನಗಳು ಮಾತ್ರ ಬಾಕಿ ಉಳಿದಿವೆ ಎನ್ನುವಂತಹ ಒಂದು ವಿಚಾರ. ಹಾಗೆ ಸಾಕಷ್ಟು ದಿನಗಳ ನಾವೆಲ್ಲ ಕೂಡ ವೆಯ್ಟ್ ಮಾಡಿದ್ದೀವಿ. 50 ದಿನ ನಮಗೆ ಟೈಮ್ ಕೊಡಿ, 70 ವರ್ಷಗಳ ಕಾಳ ದಂಧೆ ಅಥವಾ ಕಪ್ಪು ಹಣದ ದಂಧೆಯನ್ನ ನಾನು ಮಾಯ ಮಾಡ್ತೀನಿ, ನನಗೆ 50 ದಿನ ಸಮಯಾವಕಾಶ ಕೊಡಿ, ನನಗೆ ಗೊತ್ತು ಕಷ್ಟ ಆಗುತ್ತೆ, ಆದ್ರೆ ಸ್ವಲ್ಪ ಮಟ್ಟಿಗೆ ಇದನ್ನು ಸಹಿಸಿಕೊಳ್ಳೋಣ, ದೇಶ ಉದ್ಧಾರ ಆಗುವತ್ತ ಹೆಜ್ಜೆ ಇಡಬೇಕಾದ್ರೆ ಇವೆಲ್ಲವೂ ಅನಿವಾರ್ಯ ಅಂತ ಮೋದಿ ಅವರು ಹೇಳಿದ್ರು. ಹಾಗಾದ್ರೆ ದೊಡ್ಡ ಮಟ್ಟದ ಸಮಸ್ಯೆ ಬಗೆಹರಿದಿದೆಯಾ? ಕಾಳಧನಿಕರ ಹೆಡೆಮುರಿ ಕಟ್ಟಲಾಗಿದೆಯಾ? ನಿಜಕ್ಕೂ ದೇಶಕ್ಕೆ ಅಚ್ಚೇ ದಿನ ಬರ್ತಾ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಚರ್ಚೆಗೆ ನೋಟ್ ಬ್ಯಾನ್ಗೆ 4 ದಿನ ಬಾಕಿ. ನಾವು ನೋಟ್ನ ರಗಳೆ ಮುಗಿಯುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ನಮ್ಮೊಂದಿಗೆ ಜಾಯ್ನ್ ಆಗ್ತಾ ಇದ್ದಾರೆ, ಚಿಂತಕರು, ವಿಶ್ಲೇಷಕರೆಲ್ಲರೂ ಕೂಡ. ಮೊದಲಿಗೆ ಮಹದೇವ ಪ್ರಕಾಶ್ ಅವರು ಜಾಯ್ನ್ ಆಗಿದ್ದಾರೆ ನಮ್ಮನ್ನ, ಸುದ್ದಿ ವಿಶ್ಲೇಷಕರು, ಹಿರಿಯ ಪತ್ರಕರ್ತರು. ಸ್ವಾಗತ ನಿಮಗೆ ಮಹದೇವ ಪ್ರಕಾಶ್ ಅವರು. ಇನ್ನು ನಮ್ಮ ಜೊತೆಯಲ್ಲಿ ಡಾಕ್ಟರ್ ಲಕ್ಷ್ಮೀಶ್ ಅವರಿದ್ದಾರೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ ನಿರ್ದೇಶಕರು. ಸ್ವಾಗತ ನಿಮಗೆ ಲಕ್ಷ್ಮೀಶ್ ಅವರೇ. KC Raghu ಅವರಿದ್ದಾರೆ, ಸುದ್ದಿ ವಿಶ್ಲೇಷಕರು, ತಜ್ಞರು. ಸ್ವಾಗತ ನಿಮಗೆ ರಘು ಅವರೇ. ಇನ್ನು ಮೈಸೂರಿಂದ ನಮ್ಮನ್ನ ಗೋ ಮಧುಸೂದನ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ex-MLC, ಬಿಜೆಪಿಯ ಮುಖಂಡರು ಮತ್ತು ವಕ್ತಾರರು. ಸ್ವಾಗತ ನಿಮಗೆ ಗೋ ಮಧುಸೂದನ್ ಅವರೇ.
ನಮಸ್ಕಾರ.
ಫೈನ್. ಇನ್ನು ನನ್ನ ಫಸ್ಟ್ ಎಲ್ರಿಗಿಂತ ಮುಂಚೆ ಪ್ರಶ್ನೆ ಕೇಳಲಿಕ್ಕಿಂತ ಮುಂಚಿತವಾಗಿ ಇಷ್ಟು ದಿನಗಳು ಕಳೀತಾ ಬರ್ತೇವೆ, ಎಲ್ಲರಲ್ಲೂ ಕೂಡ ಒಂದು ಖುಷಿ ಏನಂತ ಹೇಳಿದ್ರೆ, ತನ್ನ ಕಷ್ಟ ಆದ್ರೂ ಪರವಾಗಿಲ್ಲ, ಯಾರೋ ಶ್ರೀಮಂತಂದು 100 ಕೋಟಿ ಪತ್ತೆ ಹಚ್ಚಿದ್ರಂತೆ, 50 ಕೋಟಿ ಸಿಕ್ಬಿತ್ತಂತೆ, ಒಂದು ನೂರಾರು ಕೋಟಿ ಬೆಲೆ ಬಾಳುವಂತಹ ಜಮೀನು ಪತ್ರಗಳೆಲ್ಲ ವಶಪಡಿಸಿಕೊಂಡಂತೆ, ಇಂಥ ಆನಂದದಲ್ಲೇ ನಮ್ಮ ಕಷ್ಟವನ್ನ ಮರಿತಾ ಇದ್ದೀವಿ. ಅಂದ್ರೆ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಕ್ಯೂನಲ್ಲಿ ನಿಂತಿದ್ರು ಕೂಡ ಇದೇ ಮಾತೆ, ನಿಮ್ ಕಷ್ಟ ಆದ್ರೂ ಪರವಾಗಿಲ್ಲ ರೀ, ಕಪ್ಪು ಹಣ ಇಟ್ಟರು ಅದೆಲ್ಲ ಸೀಸ್ ಆಗ್ತದೆ, ಚಿನ್ನದ ಗಟ್ಟಿಗಳು, ಇಟ್ಟಿಗೆ, ಚಿನ್ನದ ಬಿಸ್ಕೆಟ್ ಎಲ್ಲ ಆಚೆ ಬರ್ತವೆ ಅನ್ನೋ ತೃಪ್ತಿಯಲ್ಲಿ ಅನೇಕರಿದ್ದಾರೆ. ಆದ್ರೆ ನಿಜಕ್ಕೂ ನಮ್ಮ ಸಮಸ್ಯೆಗಳ ಬಗೆಹರಿತಾ ಇದೆಯಾ? ಕಪ್ಪು ಹಣ ಬ್ಯಾನ್ ಮಾಡ್ತಕ್ಕಂಥ ಉದ್ದೇಶ ಅಥವಾ ಅದನ್ನು ಆಚೆ ತರ್ತಕ್ಕಂಥ ಉದ್ದೇಶ ಇದ್ದದ್ದು 80% ಕಪ್ಪು ಹಣವನ್ನು ನಾನು ಅದನ್ನ ಆಚೆ ತರ್ತೀನಿ ಅಂತ ಹೇಳಿ, ಅದು ನಿಜಕ್ಕೂ 80% ಆ ಒಂದು ಉದ್ದೇಶಿತ ಗುರಿ ಸಾಧನೆ ಆಗಿದೆಯಾ ಅಂತ ಬಂದಾಗ ನಾನಾ ಪ್ರಶ್ನೆಗಳು ಬಿಡ್ತವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ವರದಿ ಇದೆ, ವರದಿ ನೋಡಿ ಬನ್ನಿ, ಚರ್ಚೆ ಶುರು ಮಾಡ್ತೇನೆ.
ಹಳೆ ನೋಟು ಡೆಪಾಸಿಟ್ಗೆ 4 ದಿನ ಬಾಕಿ. ಹೊಸ ವರ್ಷಕ್ಕೆ ದೇಶಾದ್ಯಂತ ಚೇಂಜ್ ಸಿಗುತ್ತಾ? ಬ್ಲಾಕ್ ಮನಿ ವಿರುದ್ಧ ಸಮರ ಸಾರಿದ ಪ್ರಧಾನಿ ಮೋದಿ 500, 1000 ರೂಪಾಯಿ ನೋಟ್ ಬ್ಯಾನ್ ಮಾಡಿ ಇಂದಿಗೆ 46 ದಿನ. ನೋಟ್ ಬ್ಯಾನ್ ಆದಾಗಿನಿಂದ ದೇಶದಲ್ಲಿ ಸಂಭವಿಸಿರೋ ಹಣದ ಕೊರತೆ ಈವರೆಗೂ ಕಡಿಮೆಯಾಗಿಲ್ಲ. ಹಳೆ ನೋಟು ಡೆಪಾಸಿಟ್ಗೆ ಕೇಂದ್ರ ಸರ್ಕಾರ ನೀಡಿದ ಡೆಡ್ಲೈನ್ ಮುಗಿಯಲು ಇನ್ನು 4 ದಿನ ಬಾಕಿ ಉಳಿದಿದೆ. ಹಣಕ್ಕಾಗಿ ಬ್ಯಾಂಕ್, ಎಟಿಎಂ ಮುಂದೆ ಜನರ ಪರದಾಟ ಮುಂದುವರೆದಿದೆ. ಡಿಸೆಂಬರ್ 30ರ ನಂತರವೂ ಬ್ಯಾಂಕ್, ಎಟಿಎಂಗಳಲ್ಲಿ ಹಣದ ವಿತ್ಡ್ರಾ ಮಿತಿ ಮುಂದುವರೆಸುವ ಸಾಧ್ಯತೆ ಇದೆ.
ಸ್ವಿಸ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಸಂಸತ್ನಲ್ಲಿ ಯಾಕೆ ನೀಡಿಲ್ಲ? ಪ್ರಧಾನಿ ಮೋದಿ ವಿರುದ್ಧ ನಿಲ್ಲದ Rahul note war. Note ban ಆದಾಗಿನಿಂದ ಪ್ರಧಾನಿ ಮೋದಿ ವಿರುದ್ಧ ರಾಹುಲ್ ಗಾಂಧಿ ಕಿಡಿಕಾರ್ತಾ ಇದ್ದಾರೆ. ರಾಜಸ್ಥಾನದ ಬರಾನ್ನಲ್ಲಿ ಇವತ್ತು ಮಾತನಾಡಿದ ರಾಹುಲ್, ದೇಶಾದ್ಯಂತ ಪ್ರತಿದಿನ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ, ಆದರೆ ಕೇಂದ್ರ ನಮ್ಮ ಮನವಿಗೆ ಕಿಂಚಿತ್ತೂ ಬೆಲೆ ನೀಡಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಲ್ಲದೆ ಎಲ್ಲಾ ಕಪ್ಪು ಹಣ ನಗದು ರೂಪದಲ್ಲಿಲ್ಲ, ಸ್ವಿಸ್ ಬ್ಯಾಂಕ್ ಖಾತೆ ವಿವರವನ್ನ ಸಂಸತ್ತಲ್ಲಿ ಯಾಕೆ ನೀಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು.
आपको नहीं बताया, मगर 50 परिवारों को मालूम था। आप कहोगे कैसे मालूम? मैं बताता हूं, मैं बताता हूं। अक्टूबर के महीने में इन्हीं लोगों ने 6 लाख करोड़ रुपया हिंदुस्तान के बैंक में डिपॉजिट किया है। इतना पैसा इतिहास में कभी हिंदुस्तान के बैंकों में डिपॉजिट नहीं किया गया जितना एक महीने पहले नोटबंदी से एक महीने पहले इन लोगों ने डिपॉजिट किया। पेटीएम का मतलब पे टू मोदी।
ಪ್ರಧಾನಿ ಮೋದಿ ಗುಡ್ಡ ಅಗದು ಸತ್ತ ಇಲಿ ಹಿಡಿದಿದ್ದಾರೆ ಅಂತ ಕಾಂಗ್ರೆಸ್ ಲೋಕಸಭಾ ನಾಯಕ ಮಲ್ಲಿಕಾರ್ಜುನ ಖರ್ಗೆ ವ್ಯಂಗ್ಯವಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಖರ್ಗೆ, ನಮ್ಮ ದುಡ್ಡಿಗೆ ನಾವು ಪ್ರಾಣ ಕೊಡೋ ಪರಿಸ್ಥಿತಿ ಬಂದಿದೆ, ಇದಕ್ಕೆ ಪ್ರಧಾನಿಯೇ ನೇರ ಹೊಣೆ ಆಗ್ತಾರೆ ಅಂತ ಕಿಡಿಕಾರಿದ್ರು. ಅಲ್ಲದೆ ಜನರಲ್ಲಿ ಸಹನೆಯ ಶಕ್ತಿ ಮಿತಿ ಮೀರ್ತಾ ಇದ್ದು, ಇವತ್ತಲ್ಲ ನಾಳೆ ಅದು ಸ್ಫೋಟಗೊಳ್ಳುತ್ತೆ, ಅದರ ಪರಿಣಾಮವನ್ನ ಮೋದಿ ಸರ್ಕಾರ ಅನುಭವಿಸಲೇಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಗುಡ್ಡ ಕೆದರಿ ಸತ್ತು ಇಲಿ ಹಿಡಿಯಕ್ ಹೋದ್ರೆ ಇದು ಹೇಗೆ ಹಿಡಿಲ್ಲ ಅವರಿಗೆ? ಹಣ ಅಲ್ಲಿದೆ. ಯಾವ ಬಡವ್ರ ಹತ್ರ ಇದೆ ಲೈನ್ದಾಗ ನಿಂತವ್ರಿಗೆ? ಯಾರೋ ಬಡವರು ಶ್ರೀಮಂತರ ಲೈನ್ ಮೇಲೆ ನಿಂತಿದಾರ? ಎಲ್ಲ ಬಡವರು ನಿಂತಿದ್ದಾರೆ. ನಿಜವಾಗ್ಲೂ ಜನ ರೊಚ್ಚಿಗೆದ್ದಾರೆ, ಸಿಟ್ಟಿದೆ, ಆದ್ರೆ ಯಾರು ಕೂಡ ಅದನ್ನ ಬೀದಿಗೆ ಬಂದು ಇನ್ನೂ ಮಾಡ್ತಾ ಇಲ್ಲ. ಅದು ಒಂದಿಲ್ಲ ಒಂದ್ ದಿವಸ ಬೀದಿಗೆ ಬರೇ ಬರ್ತಾರೆ. ಇದರ ಪರಿಣಾಮವನ್ನ ಅವ್ರು ಇವತ್ತಿಲ್ಲ ನಾಳೆ ಭೋಗಿಸ್ಬೇಕಾಗ್ತದೆ.
ಒಟ್ನಲ್ಲಿ ನೀವು ಹಳೆ ನೋಟು ಬದಲಾಯಿಸಿಕೊಳ್ಳಲು ಇನ್ನು 4 ದಿನ ಬಾಕಿ ಇದೆ. ಡಿಸೆಂಬರ್ 30ರ ಬಳಿಕವೂ ಹಣಕ್ಕಾಗಿ ಜನರ ಸಂಕಷ್ಟ ಮುಂದುವರಿಯುತ್ತಾ, ಮೋದಿ ಹೇಳಿದಂತೆ ಹೊಸ ವರ್ಷದಿಂದ ಜನರ ಜೀವನ ಬದಲಾಗುತ್ತಾ, ನೋಟ್ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತಾ ಕಾದು ನೋಡಬೇಕು.
Bureau report, ETV news.
ಈಗ 100 ಗಂಟೆಗಳು ಕಳೆದರೆ ಒಂದು ಹಂತಕ್ಕೆ ಡೆಪಾಸಿಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆಮೇಲೆ ಹಣಕಾಸು ಡ್ರಾ ಮಾಡತಕ್ಕಂಥ ಮಿತಿ ಜಾಸ್ತಿ ಆಗಬಹುದು ಅಂತ ಅನೇಕರ ಅಂದಾಜಿದೆ. ಎಲ್ಲ ವಾರಕ್ಕೆ ನಾವು 24,000 ರೂಪಾಯಿನ ಬ್ಯಾಂಕಲ್ಲಿ ಡ್ರಾ ಮಾಡಬಹುದಾಗುತ್ತೆ. ATM ಅಲ್ಲಿ 2,500 ರೂಪಾಯಿ ಪರ್ ಡೇ ಡ್ರಾ ಮಾಡಬಹುದಾಗುತ್ತೆ. ಒಂದು ಮಿತಿ ಇದೆ. ನಿಜಕ್ಕೂ ಈ ಮಿತಿ ಅಲ್ಲಿಗೆ ಮುಗಿದು ಹೋಗುತ್ತಾ? ಎಷ್ಟು ಬೇಕಾದ್ರೂ ಜನವರಿ 1ರಿಂದ ಡಿಸೆಂಬರ್ 31ರಿಂದ ನಾವು ಡ್ರಾ ಮಾಡಬಹುದಾ ಅಂತ ಪ್ರಶ್ನೆ ಬರುತ್ತೆ. ಅದೆಲ್ಲ ಒಂದ್ ಕಡೆ ಈ ಮಿತಿ ವಿಸ್ತರಣೆ ಆಗಬಹುದು. ಅಕಸ್ಮಾತ್ ಮೋದಿ ಅವರು ಹೌದ್ರಿ ನೀವು ಡ್ರಾ ಮಾಡಬಹುದು, ಮಿತಿನ ನಾನು ತೆಗೆದುಬಿಟ್ಟಿದ್ದೀನಿ ಅಂತ ಹೇಳಿದ್ರು ಕೂಡ ಬ್ಯಾಂಕಲ್ಲಿ ರೆಡಿ ಇಲ್ಲ, ಇಲ್ಲ ನಮ್ಮಲ್ಲಿ ಅಷ್ಟು ಹಣ ಜಮಾವಣೆ ಆಗ್ತಾ ಇಲ್ಲ, ಇಲ್ಲಿ ನಮ್ಗೆ ಅಷ್ಟು ಹೊಸ ನೋಟ್ಗಳು ಬರಬೇಕಾಗುತ್ತೆ, ಆ ಕಾರಣಕ್ಕೋಸ್ಕರವಾಗಿ ನಾವು ಅಲ್ಲಿಗೆ ಒಪ್ಲಿಕ್ಕೆ ರೆಡಿ ಇಲ್ಲ ಅಂತ ಕೂಡ ಒಂದು ಮಾತು ಬರ್ತಾ ಇದೆ. ನಾನು ಮೊದಲಿಗೆ ಗೋ ಮಧುಸೂದನ್ ಅವರನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಮೈಸೂರಿನ ಸಂಪರ್ಕದಲ್ಲಿದ್ದಾರೆ. ಗೋ ಮಧುಸೂದನ್ ಅವರೇ, ಮಿತಿ ಮತ್ತೆ ಅದರ ಒಂದು ಗಡುವು ವಿಸ್ತರಣೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ, ಹೊಸ ವರ್ಷದಲ್ಲೂ ಕೂಡ ಮುಂದುವರಿಬಹುದು ಇದು ಅಂತ ಹೇಳಿ ಏನ್ ಹೇಳ್ತೀರಿ? ಹೌದಾ?
ಇಲ್ಲ, ಇದರ ಬಗ್ಗೆ ನಿಶ್ಚಿತವಾದಂತಹದ್ದು ಮಾಹಿತಿ ನಮಗೂ ಇಲ್ಲ. ಆದ್ರೆ ಸದ್ಯದ ಬ್ಯಾಂಕ್ಗಳ ಪರಿಸ್ಥಿತಿ ನೋಡ್ಕೊಂಡ್ರೆ ಮೈಸೂರಿನ ಎಲ್ಲ ಬ್ಯಾಂಕ್ಗಳನ್ನ ನೋಡಿದೆ. ಮೊನ್ನೆ ಬೆಂಗಳೂರಿಗೆ ಬಂದಾಗೂ ಬ್ಯಾಂಕ್ಗಳಲ್ಲಿ ಕೆಲವು ಜನ ಮ್ಯಾನೇಜರ್ಗಳ ಜೊತೆ ಮಾತಾಡಿದೆ. ಅವರ ಕಸ್ಟಮರ್ಗಳಿಗೆ ಕೊಡ್ಲಿಕ್ಕೆ ಪೂರ್ಣ 24,000 ರೂಪಾಯಿ ಕೊಡ್ಲಿಕ್ಕೆ ಬೇಕಾದಷ್ಟು ಹಣ ಅವ್ರ ಹತ್ರ ಇದೆ. 2,000 ರೂಪಾಯಿ ನೋಟುಗಳಿಗೆ ಯಾವುದೇ ತೊಂದರೆ ಇಲ್ಲ. ಇತ್ತೀಚೆಗೆ 500 ರೂಪಾಯಿ ನೋಟುಗಳು ಸಹ ಸ್ವಲ್ಪ ಸಿಗ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ 24,000 ರೂಪಾಯಿ ಹಣ ಕೊಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಆದರೆ ಲಕ್ಷಾಂತರ ರೂಪಾಯಿ ನಾವು ಡ್ರಾ ಮಾಡ್ಕೋತೇವೆ ಅನ್ನೋದಕ್ಕೆ ಅವಕಾಶ ಇನ್ನೂ ಕೊಟ್ಟಿಲ್ಲ. ಇದ್ರ ಹಿಂದೆ ಒಂದು ತಂತ್ರ ಇದೆ. ಈಗಲೇ ಅವಕಾಶ ಕೊಡ್ತು ಅಂದ್ರೆ ಮತ್ತೀಗ ಹೊಸ ಹೊಸ ನೋಟ್ಗಳನ್ನ ತೆಗೆದುಕೊಂಡೋಗಿ ಮನೆಯಲ್ಲಿ ಇಟ್ಕೊಳ್ಳುವಂತ ಅವಕಾಶ ಇರುತ್ತೆ. ಯಾವ ಬ್ಲಾಕ್ ಮನಿ ಡೆಪಾಸಿಟ್ ವಿರುದ್ಧ ನಾವು ಹೋರಾಟ ಮಾಡಿದ್ವಿ, ಆ ಬ್ಲಾಕ್ ಮನಿ ಮತ್ತಿರ್ಗ ವಾಪಸ್ ಹೋಗಿ ಮನೆ ತಿಜೋರಿಗಳಲ್ಲಿ ಸೇರುವಂತ ಅವಕಾಶ ಇರುತ್ತೆ.
ಮತ್ತೆ 50 ದಿನ ಅಂತ ಯಾಕೆ ಪ್ರಾಮಿಸ್ ಮಾಡಿದ್ರಿ?
ಜನರಿಗೆ ವಿಶ್ವಾಸ ನಿರ್ಮಾಣ ಆಗಬೇಕು.
50 ದಿನ ಅಂತ ಯಾಕೆ ಪ್ರಾಮಿಸ್ ಮಾಡಿದ್ರಿ ಮಧುಸೂದನ್ ಅವರೇ?
ಮನೆಯಲ್ಲಿ ಇಟ್ಕೊಂಡ್ರೆ ಮಾತ್ರ ದುಡ್ಡಲ್ಲ
50 ಡೇಸ್ ಅಂತ ಯಾಕೆ ಪ್ರಾಮಿಸ್ ಮಾಡಿದ್ರಿ? ಸರಿಯಾಗಿ ರೆಡಿ ಇರ್ಲಿಲ್ವಾ ನೀವು ಇದಕ್ಕೆ? ಸರಿಯಾಗಿ ರೆಡಿ ಇರ್ಲಿಲ್ವಾ ಕೇಂದ್ರ ಸರ್ಕಾರ? 50 ದಿನ ಅಂತ ಯಾಕೆ ಫಿಕ್ಸ್ ಮಾಡಿದ್ರಿ ಮತ್ತೆ ನೀವು?
ಅಲ್ರಿ. ಪ್ರಾಮಿಸ್ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ರಾಮಾಕ ಅಲ್ಲ, ಒಂದ್ ರಮ ಅಲ್ಲ ಅಲ್ಲ, ಫಿಕ್ಸ್ ಮಾಡಿರೋದಲ್ಲ ರೀ ಅದು. 50 ದಿನಗಳ ತನಕ ನೀವು ಸಹಿಸ್ಕೋಬೇಕಾಗುತ್ತೆ. 50 ದಿನಗಳ ನಂತರ ನಿಧಾನವಾಗಿ ಕಡಿಮೆ ಆಗುತ್ತೆ ಅಂತ ಮೋದಿ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದಾರೆ. 55 ದಿವಸ ತನಕ it will be peak. 50 ದಿವಸಗಳ ನಂತರ it will start decreasing.
60 ತಿದ್ದುಪಡಿಗಳಾಯ್ತು ನಿರ್ಧಾರದಲ್ಲಿ ರಿಸರ್ವ್ ಬ್ಯಾಂಕ್ ಕಡೆಯಿಂದ.
ಅದು ಇರುವಂತ
60 ತಿದ್ದುಪಡಿ ಅಮೆಂಡ್ಮೆಂಟ್ಸ್ ಕೇಳಿದ್ರೆ ಇವತ್ತು ಮಾತಾಡ್ತಾರೆ, ಜನಗಳ ಅನುಕೂಲಕ್ಕೋಸ್ಕರವಾಗಿ ನಾವು ದಿನ ದಿನ ನೋಡ್ತಾ ನೋಡ್ತಾ ಬದಲಾಗ್ತಾ ಜನಗಳು ಡಿಮ್ಯಾಂಡ್ ಮಾಡ್ತಾ ಮಾಡ್ತಾ ಹೊಸದಾಗಿ ಬರಿತಾ ಇದೀವಿ ಕಾನೂನನ್ನ ಅಂತ ಹೇಳಿ. ಹಾಗಾದ್ರೆ ಸಮಸ್ಯೆಯ ಅಂದಾಜನ್ನ ಸರಿಯಾಗಿ ಅರಿತಿರ್ಲಿಲ್ವಾ? ಯಾರಿಗೂ ಇದರ ಆಳ ಅಗಲ ಮತ್ತು ಇದರ ವ್ಯಾಪ್ತಿ ಅರಿವಿಗೆ ಬಂದಿರ್ಲಿಲ್ವಾ ಅಂತ.
ಅದೆಲ್ಲ ಪ್ರಶ್ನೆ ಬಂದಿರೋದು ಸಮಸ್ಯೆಯ ಅರಿವಲ್ಲ ಬರಬೇಕಾಗಿದ್ದಿದ್ದು. ನಮ್ಮ ದೇಶದಲ್ಲಿರುವಂತಹ ಈ ಒಂದು ವ್ಯವಸ್ಥೆಯ ದೋಷ ಇದೆಯಲ್ಲ, ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟಾಚಾರ ಇದೆಯಲ್ಲ, ವ್ಯವಸ್ಥೆಯಲ್ಲಿರುವಂತಹ ರಾಜಕಾರಣ ಇದೆಯಲ್ಲ, ವ್ಯವಸ್ಥೆಯಲ್ಲಿರುವಂತಹ ಜಾತೀಯತೆ ಇದೆಯಲ್ಲ, ವ್ಯವಸ್ಥೆಯಲ್ಲಿರುವಂತಹ ವಸೂಲಿ ಬಾಜಿ ಇದೆಯಲ್ಲ, ಇದರ ಅಂದಾಜು ಯಾರಿಗೂ ಇರಕ್ ಸಾಧ್ಯ ಇರಲಿಲ್ಲ. ಅದೆಲ್ಲವೂ ಸಹ ಈ ಸಮಯದಲ್ಲಿ ಕೆಲಸ ಮಾಡಿದೆ, ಎಲ್ಲವೂ ಕೆಲಸ ಮಾಡಿದೆ ಈ ಸಮಯದಲ್ಲಿ. ಆ ಕಾರಣಕ್ಕೋಸ್ಕರವಾಗಿ ನಾವು ಅನೇಕ ಅಮೆಂಡ್ಮೆಂಟ್ಗಳನ್ನ ಮಾಡಬೇಕಾಯ್ತು. ಅರೆ, ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಏನ್ ಮಾಡಕ್ಕಾಗುತ್ತೆ? ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕಾಯ್ತು, ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಜೈಲಿಗೆ ಹೋಗ್ಬೇಕಾಯ್ತು. ಇದು ಎಲ್ಲದನ್ನೂ ಸಹ ಮೋದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಿರುವಂತ ಸಂಗತಿ ಇದು. ಆದ್ರಿಂದ ಈ ವ್ಯವಸ್ಥೆ ಒಂದ್ ಕಡೆ ಸಂಪೂರ್ಣವಾಗಿ ಡಯಾಲಿಸಿಸ್ ಆಗ್ಬೇಕಾಗುತ್ತೆ. ರಕ್ತವನ್ನ ಪರಿಶುದ್ಧ ಮಾಡಿ ಮತ್ತಿನ್ನೊಮ್ಮೆ ಅದೇ ದೇಹಕ್ಕೆ ತುಂಬುವಂತ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ಒಂದಷ್ಟು ಸಮಯ ಬೇಕಾಗುತ್ತೆ. ಅದನ್ನ ಸಹನೆಯಿಂದ, ಅತ್ಯಂತ ಪ್ರೀತಿಯಿಂದ, ಇದು ನಮ್ಮದೇ ದೇಶ ಅನ್ನೋ ಕಾರಣಕ್ಕೋಸ್ಕರವಾಗಿ ಮೋದಿಯನ್ನು ಯಾರೋ ವಿರೋಧ ಪಕ್ಷದ ನಾಯಕ ಅಂತ ನೋಡೋದ್ರ ಬದಲು ನಮ್ಮ ದೇಶದ ಪ್ರಧಾನಮಂತ್ರಿ ನಮ್ಮ ಒಳಿತಿಗೋಸ್ಕರವಾಗಿ ಮಾಡ್ತಾ ಇದ್ದಾರೆ ಅಂತನ್ನುವಂತ ಆತ್ಮೀಯತೆಯಿಂದ ಎಲ್ಲವನ್ನೂ ಸಹ ನಾವು ಇಲ್ಲಿ ತನಕ ಸಹಿಸಿಕೊಂಡಿದ್ದೀವಿ. ಈ ದೇಶದ ಜನ ಇನ್ನೂ ಮುಂದಕ್ಕೂ ಸಹಿಸಿಕೊಳ್ಳಿಕ್ಕೆ ತಯಾರಿದ್ದಾರೆ. ಎಲ್ಲೋ ಒಂದಷ್ಟು ಜನ ರಾಜಕೀಯ ಪಕ್ಷಗಳವರು ಜನರ ಎತ್ಕಟ್ಟುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದ್ರೆ ಅದು ಆಗೋದಿಲ್ಲ ಅಂತ ತೀರ್ಮಾನ.
Fine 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 Raghu ಅವರೇ, ಈ ದೇಶದ ಜನ ಇನ್ನೂ ಕೂಡ ಮುಂದೆ ಸಹಿಸ್ಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಮೋದಿ ಅವರು ವಿರೋಧ ಪಕ್ಷದ ನಾಯಕರಲ್ಲ, ನಮ್ಮ ದೇಶದ ಪ್ರಧಾನಿ ಅಂತ ಹೇಳ್ತಾ ಇದ್ದಾರೆ. ಡಯಾಲಿಸಿಸ್ ಆಗ್ತಿದೆ, ಪೂರ್ತಿಯಾಗಿ ತೆಗೆದು ಪೂರ್ತಿಯಾಗಿ ತುಂಬ್ತಾ ಇದ್ದೀವಿ ಅಂತ ಬಂದಾಗ, ಈ ಪ್ರಶ್ನೆ ಬಂದಾಗ ಸರಿಯಾದ ಡಾಕ್ಟರ್ ಡಯಾಲಿಸಿಸ್ ಮಾಡ್ತಿದಾರ ನಮ್ಮಲ್ಲಿ?
ಅಲ್ಲ, ಡಯಾಗ್ನೋಸಿಸ್ ತಪ್ಪು, ಆಮೇಲೆ ಡಯಾಲಿಸಿಸ್.
ಓಕೆ,
ಡಯಾಗ್ನೋಸಿಸ್ ಸರಿದ್ರೆ ಡಯಾಲಿಸಿಸ್ ಅಂತ ಹೇಳ್ಬೋದು. ಡಯಾಗ್ನೋಸಿಸ್ ತಪ್ಪು, ಪ್ರಿಸ್ಕ್ರಿಪ್ಷನ್ ತಪ್ಪು, ಪ್ರಿಸ್ಕ್ರಿಪ್ಷನ್
ನಮಗೆ ಯಾವ್ದು ಗೊತ್ತಿರಲಿಲ್ಲ, ಭ್ರಷ್ಟರು ತುಂಬಿದ್ದಾರೆ ಸಿಕ್ಕಾಪಟ್ಟೆ, ಅದಕ್ಕೆ ತಕ್ಕಂತೆ ನಾವು ಮಾಡ್ತಾ ಇದ್ದೀವಿ ಅಂತ ಗೊತ್ತಿದ್ದ ಅವ್ರು ಮಾತಾಡ್ತಿದ್ದಾರೆ.
ಆಮೇಲೆ ಅಲ್ಲ, ಔಷಧಿ ಬರ್ಕೊಟ್ಟ ಮೇಲೆ ಮತ್ತೆ ಮತ್ತೆ ದಿನ ದಿನ ಔಷಧಿ ಚೇಂಜ್ ಮಾಡಬಾರ್ದು. ಆಂಟಿಬಯೋಟಿಕ್ ಕೊಟ್ಟರು ಒಂದು ಕೋರ್ಸ್ ಇದೆ, ಮುಗೀತು ಅನ್ಬೇಕು.
ಓಕೆ
ನಾವೇನ್ ತಿಳ್ಕೊಂಡು 50 ದಿನದಲ್ಲಿ ಡಿಸ್ಚಾರ್ಜ್ ಆಗ್ತೀವಿ ಅಂತ.
ಓಕೆ, ಇಲ್ಲ ಇವರೇ ಹೇಳಿದ್ದೇನೆ, ಮೋದಿ ಅವರು ಮೊದಲೇ ಹೇಳಿದ್ರು 50 ದಿನ ಸಮಸ್ಯೆ ತೀವ್ರತೆ ಜಾಸ್ತಿ ಇರುತ್ತೆ, ನಿಧಾನ ಕರಗುತ್ತೆ ಅಂತ.
ಈ ಡಾಕ್ಟರ್ ಹೌದು, ಇಲ್ಲ ಮೊದಲು ಹೇಳಿಲ್ಲ, ಮೊದಲು ಇಲ್ಲ ಇಲ್ಲ ಇಲ್ಲ, ಅದು ತಪ್ಪು. ಮೊದಲು 50 ದಿನ ಟೈಮ್ ಕೊಡಿ, we can't forget history.
70 ವರ್ಷ ನಾನು Okay
ಈಗ ಮತ್ತೆ ಮತ್ತೆ ಅವ್ರ ಮಾತುಗಳನ್ನು ಮತ್ತೆ ಮತ್ತೆ ಕೇಳ್ಬೇಕು ನಾವು. 50 ದಿನ ಕೊಡಿ, ಚಿನ್ನದ ತರ ಭಾರತ ದೇಶ ಹೊಳೆಯುತ್ತೆ ಅಂತ ಹೇಳಿದ್ದವರು, ಆಯ್ತಾ? ನಿಮ್ಗೆ ಪ್ರತಿಯೊಂದು ಡಿಬೇಟ್ ನಾವು ಮಾಡ್ಕೊಂಡು ಬರ್ತಾ ಇದೀವಲ್ಲ, ಪ್ರತಿಯೊಬ್ರು ನಿಮ್ಗೆ ಕಾಯಕ್ಕಾಗಲ್ವಾ, 50 ದಿನ ಈ ದೇಶಕ್ಕೋಸ್ಕರ ಕಾಯಕ್ಕಾಗಲ್ವೇನ್ರಿ ಅಂತ ನಮ್ಮ ಪ್ರಶ್ನೆ ಮಾಡ್ಕೊಂಡು ಬಂದ್ರು. ಈಗ 50 ದಿನ ನಾವೇನ್ ತಿಳ್ಕೊಂಡು ಸಾಮಾನ್ಯವಾಗಿ ಹೇಳ್ತಾರೆ, ಅಲ್ಲ,
It may extend ಅಂತಾರೆ, it may extend, ಅಲ್ಲಿಗೆ ಮುಗಿಯಲ್ಲ ಇದು.
ಫುಲ್ ಸ್ಟಾಪ್ ಅಂತ, ಕಾಮ, ಸೆಮಿಕೋಲನ್, ಸುಮಾರು ಇದಾವೆ ಪಂಕ್ಚುಯೇಷನ್.
ಸೊ ಈಗ ರಘು ಅವರು ಇಂಥ ಪರಿವರ್ತನೆಗಳು ರೆಡಿ ಇಲ್ಲ.
ಪರಿವರ್ತನೆ ಅಲ್ಲ ರೀ, ನಾನು ಹೇಳ್ತಾ ಇರೋದು 14 ಲಕ್ಷ ಕೋಟಿ ಬ್ಯಾಂಕಿಗೆ ಹಾಕಿದೀವಿ, ಕೊಟ್ಟಿರೋದು 6 ಲಕ್ಷ ಕೋಟಿ, ಕೊಟ್ಟಿರೋದು 2000 ರೂಪಾಯಿ ನೋಟು, ವ್ಯವಹಾರ ಆಗಲ್ಲ ಅದರಲ್ಲಿ.
ಓಕೆ
8 ಲಕ್ಷ ಕೋಟಿ ನಮ್ಮ ದುಡ್ಡು ಬ್ಯಾಂಕಲ್ಲಿ ಇಟ್ಕೊಂಡು ಆಟ ಆಡಬೇಡಿ ಸ್ವಾಮಿ, ವ್ಯವಹಾರ ಮಾಡ್ಬೇಕು.
ಓಕೆ 125 ಕೋಟಿ ಜನಸಂಖ್ಯೆ, ದೊಡ್ಡ ದೇಶ, ಇಂಥ ಪರಿವರ್ತನೆ ತರಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ನಾವೆಲ್ಲ ಕಳ್ಳರಲ್ಲ.
ಅದಕ್ಕೆ ಕೇಳಿದ್ರು.
ATM ಅಲ್ಲಿ 2000 ರೂಪಾಯಿ ನಿಲ್ಲೋರು ದೊಡ್ಡವರ? 2000 ರೂಪಾಯಿ ನಿಲ್ಲೋರು ದೊಡ್ಡವರೇನ್ರಿ? ಸಾಮಾನ್ಯ ಜನ ಅಪ್ಪ. ನಿಮಗೆ ಈ ದೇಶದಲ್ಲಿ ಬಡತನ ಏನಿದೆ, ಸಣ್ಣ ಉದ್ಯಮಗಳೇನಿದೆ, ಕೆಲಸಗಾರರೇನಿದ್ದಾರೆ, ದಿನಗೂಲಿಗಳೇನಿದ್ದಾರೆ. ಈ ನಡುವೆ 2-3 ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ಸೆಪ್ಟೆಂಬರ್ ಅಲ್ಲಿ ಯಾಕೆ 3 ಲಕ್ಷ ಕೋಟಿ ಎನ್ನಿಲ್ಲದ ಡೆಪಾಸಿಟ್ ಆಯಿತು?
ಓಕೆ,
ಇದುವರೆಗೂ ಉತ್ತರ ಬಂದಿಲ್ಲ. ಈಗ ಉತ್ತರ ಪ್ರದೇಶದಲ್ಲಿ ಎಲೆಕ್ಷನ್ ಇದೆ ಅಂತ
ಬಹಳ ಜನ ಅನೌನ್ಸ್ ಮಾಡ್ಕೊಂಬಿಡಿ, ನೀವು ಅನೌನ್ಸ್ ಮಾಡ್ಕೊಂಡು ಇದೇನು ಕಷ್ಟ ಆಗುತ್ತೆ ನಿಮಗೆ ಅಂತ ಗಡುವು ಕೊಟ್ಟಿದ್ದಾರಪ್ಪ 30ರವರೆಗೂ, ಆ ಕಾರಣಕ್ಕೂ ಡೆಪಾಸಿಟ್ ಆಗಿರಬಹುದಲ್ವಾ?
ಅಲ್ಲಲ್ಲ, ಮೊದಲು ಯಾರಿಗೂ ಇಲ್ಲದೆ ಇರೋ ಮಾಸ್ಟರ್ ಸ್ಟ್ರೋಕ್ ಸೀಕ್ರೆಟ್ ಅಲ್ವಾ ಇದು?
ಓಕೆ,
ಯಾಕೆ ಹಾಕಿದ್ರು ದುಡ್ಡು? ಸೆಪ್ಟೆಂಬರ್ 3 ಲಕ್ಷ ರೂಪಾಯಿ ಯಾಕೆ ಬಂದ್ಬಿತ್ತು?
ಏನಾಯ್ತು ಲಕ್ಷ್ಮೀಶ್ ಅವರೇ, ಏನಾಯ್ತು ನಿಮ್ ಪ್ರಕಾರ? ಏನಾಗಿದೆ? ಇನ್ನೂ ಇದು ಎಕ್ಸ್ಟೆಂಡ್ ಆಗ್ಬೋದು ಅಂತ ಯಾಕೆ ಮಾತಾಡ್ತಾ ಇದ್ದಾರೆ?
ಒಂದು
ಆಗಲ್ಲ, ಹಾಗಾದ್ರೆ ವಾಗ್ದಾನ ಉಳಿಸ್ಕೊಳಕ್ ಆಗೋದಿಲ್ಲ, ಮಾತು ತಪ್ತಾರೆ ಇವರು, ತಪ್ಪೇ ತಪ್ತಾರೆ.
ತಪ್ಪೇ ತಪ್ಪೇ ತಪ್ತಾರೆ. ಯಾಕೆಂದ್ರೆ ಇಲ್ಲಿವರೆಗೂ ಬರಬೇಕಾದಂತ 500 ರೂಪಾಯಿ ನೋಟ್ ಆಗಲಿ, 100 ರೂಪಾಯಿ ನೋಟ್ಗಳಾಗ್ಲಿ ಅದು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿಲ್ಲ. ಹಾಗಾಗಿ 2000 ರೂಪಾಯಿ ನೋಟು ನಿಮಗೆ ATM ನಲ್ಲಿ ಸಿಗುತ್ತೆ ಅಷ್ಟೇ ಹೊರತು, ಈವನ್ ಬ್ಯಾಂಕ್ಗಳಲ್ಲೂ ಇದೆ 2000 ರೂಪಾಯಿ ನೋಟು. ನಾನು ವಿಚಾರಿಸಿದ ಹಾಗೆ ಬೇಕಾದಷ್ಟು ಬ್ಯಾಂಕ್ಗಳಲ್ಲಿ 2000 ರೂಪಾಯಿ ನೋಟು ಇವತ್ತಿಗೂ ಇದೆ. ಆದ್ರೆ 500 ರೂಪಾಯಿ ನೋಟುಗಳು ಇನ್ನೂ ಬಂದಿಲ್ಲ. ಮೈಸೂರು ಏನು ನಮ್ಮ ಗೋಪಾಲಕೃಷ್ಣ ಅವರು ಹೇಳಿದ್ರು, ಹಾಗೆ ಮಧುಸೂದನ್ ಅವರು ಹೇಳಿದ್ರು, ಹಾಗೆ ಮೈಸೂರಲ್ಲಿ 500 ರೂಪಾಯಿ ನೋಟುಗಳು ರಿಲೀಸ್ ಆಗಿದೆ. ಅಲ್ಲೇ ಮುದ್ರಣ ಇರೋದ್ರಿಂದ, ಭಂಡಾರ ಇರೋದ್ರಿಂದ ಅಲ್ಲಿ ಆಗಿದೆ ಅಂತ ಅನ್ನೋ ವಿಷಯನ ನಾನು ಅವರಿಂದ
ಅದು ಆ ರೀತಿ ಆಗುತ್ತಾ? ಎಲ್ಲಿ ಪ್ರಿಂಟ್ ಆಗುತ್ತೆ, ಅಕ್ಕಪಕ್ಕ ಹಂಚ್ಬಿಡ್ತಾರೆ ಅಂತನಾ?
ಅದು ರಿಸರ್ವ್ ಬ್ಯಾಂಕ್ ಇಂದ ಅಲ್ಲೇ ಹೋಗುತ್ತೆ. ಅದು ಅಲ್ಲಿರೋ ಕರೆನ್ಸಿ ಚೆಸ್ಟ್ಗಳಿಗೆ ಹೋದ್ರೆ ಅವರು ಅಲ್ಲೇ ಅದನ್ನ ರಿಲೀಸ್ ಮಾಡ್ತಾರೆ.
ಓಕೆ
ನಾವು ಸದ್ಯ ಮೈಸೂರು ಶಿಫ್ಟ್ ಆಗ್ತಿದ್ದೀವಿ.
ಓಕೆ,
ಹಾಗಾಗಿ ಏನಾಗಿರುತ್ತೆ, ಮೈಸೂರಲ್ಲಿ ಇವರು ಹೇಳಿದ ಹಾಗೆ ಸಿಕ್ಕಬಹುದು. ಆದ್ರೆ ಬೆಂಗಳೂರಿನಲ್ಲಿ ಇನ್ನೂ ಎಲ್ಲಾ ಕಡೆನೂ 500 ರೂಪಾಯಿ ನೋಟ್ಗಳಾಗ್ಲಿ 100 ರೂಪಾಯಿ ನೋಟ್ಗಳಾಗ್ಲಿ ಸಿಗ್ತಾ ಇಲ್ಲ. ಆದ್ರೆ ಇದು ನಾನು ಹೋದ ಸಾರಿ ಕೂಡ ಹೇಳಿದ ಹಾಗೆ
ಬ್ಯಾಂಕ್ ನಿರ್ದೇಶಕರಿದ್ದೀರಿ, ನಿಮ್ ಪ್ರಕಾರ ಈ ನಡೆ, ಈ ಹೆಜ್ಜೆ ಕರೆಕ್ಟ್ ಆಗಿರೋ ದಿಕ್ಕಲ್ಲಿ ಸಾಗ್ತಾ ಇದೆಯಾ, ಅಥವಾ ಹೆಜ್ಜೆ ಇಟ್ಬಿಟ್ಟು ಆಮೇಲೆ ಪರಿಹಾರ ಹುಡುಕಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಅಮೆಂಡ್ಮೆಂಟ್ಸ್ ಆಗ್ತಿದೆ, ರಿಸರ್ವ್ ಬ್ಯಾಂಕು ರಿವರ್ಸ್ ಬ್ಯಾಂಕ್ ಆಗಿ ಪರಿಣಮಿಸಿದೆ ಅಂತ ಅನಿಸಿದೆಯಾ ನಿಮಗೆ?
ಅದು ರಿವರ್ಸ್ ಬ್ಯಾಂಕ್ ಅಂತ ಹೇಳಿ ನೀವು ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಮುಂಚೆನೆ ನಾವು ಈ ತರದ ಒಂದು ಅವರು ಅಂದುಕೊಂಡಂತಹ ತೊಂದರೆಗಳಿಗೂ ಈಗ ಬರ್ದೇ ಇರತಕ್ಕಂಥ ತೊಂದರೆಗಳಿಗೂ ಅಜಗಜಾಂತರ ವ್ಯತ್ಯಾಸಗಳು ಇರೋದ್ರಿಂದ
ಕ್ಯಾಶ್ಲೆಸ್ ಎಕಾನಮಿ ಅಂದ್ರು, ಕ್ಯಾಶ್ಲೆಸ್ ಎಕಾನಮಿನ ಲೆಸ್ ಕ್ಯಾಶ್ ಎಕಾನಮಿ ಇವರು
ಲೆಸ್ ಕ್ಯಾಶ್ ಎಕಾನಮಿ ಅಷ್ಟೇ ಹೊರತು ಕ್ಯಾಶ್ಲೆಸ್.
ಎಕನಾಮಿಕಲ್ ಪೋಖ್ರಾನ್ ಅಂತ ಕರೀತಿದಾರಪ್ಪ ಇದನ್ನ. ಎಕನಾಮಿಕಲ್ ಪೋಖ್ರಾನ್ ಇದು ರಹಸ್ಯವಾಗಿ ನಾವು ಒಂದು ಏನೋ ಅಣುಪರೀಕ್ಷೆ ಮಾಡ್ಬಿಟ್ವಿ ಒಂದು ಕಾಲಕ್ಕೆ, ಇಡೀ ಪ್ರಪಂಚವೇ ಸ್ತಬ್ಧವಾಯಿತು ಅಂತ ಹೇಳಿ. ಭಾರತ ಸ್ತಬ್ಧವಾಗಿದೆಯಾ ಎಕನಾಮಿಕಲ್ ಪೋಖ್ರಾನ್ ಸ್ಟ್ರೈಕ್ ಇಂದ ಅಂತ ಹೇಳಿ?
ಹೌದು, ನಿಮಗೆ ವ್ಯಾಪಾರನೇ ಇಲ್ದಲೇ ಇದ್ದಾಗ ಭಾರತ ಸ್ತಬ್ಧ ಆಗೇ ಇದೆ.
ಓಕೆ,
ಆದ್ರೆ
ಸಮಸ್ಯೆ ಪರವಾಗಿರೋರು ಬಾಂಬನ್ನೇ ಹೇಳ್ತಾ ಇದ್ದಾರೆ, ಬಾಂಬಿನ ಮೆಟಫರ್ನೇ ಯೂಸ್ ಮಾಡ್ತಿದ್ದಾರೆ.
ಆದರೆ ಓಕೆ, ಅಂದ್ರೆ ಅದು ಕಳ್ಳರಿಗೆ ಆಗ್ತಿದೆ ಅಂತ ಹೇಳಿ.
ಅಲ್ಲಲ್ಲ, ತಾವೊಂದು ಕಾರ್ಪೊರೇಟ್ ಬಾಂಬಿಂಗ್ ಆಯ್ತು ಅಂತ ಹೇಳ್ತಾ ಇದ್ದಿದ್ದು.
ಫೈನ್.
ಈಗ ಇದು ಪರವಾಗಿ ಮಾತಾಡೋರು ಇದು ಬಾಂಬ್ ಅಂತ ಒಪ್ಕೊಳ್ತಿದ್ದಾರೆ.
ಮಾಧವ ಪ್ರಕಾಶ್ ಅವರೇ, ವಿಶ್ಲೇಷಕರಿದ್ದೀರಿ, ನಿಮಗೆ ಏನಿಸ್ತಾ ಇದೆ ಇಡೀ ವಿಚಾರದಲ್ಲಿ? ಏನಂತ ಹೇಳಿದ್ರೆ, ಎಲ್ಲೋ ಜನವರಿ 1ರಿಂದ ಒಂದು ಹೊಸ ವರ್ಷಕ್ಕೆ ನಾವೆಲ್ಲ ಎಲ್ಲರ ಕೈಲೂ ನಮ್ಗೆ ಎಷ್ಟು ಬೇಕು, ನನ್ನ ಹಣ ನಾನು ಸಂಪಾದನೆ ಮಾಡಿದ್ದೀನಿ, ನನ್ನ ಅಕೌಂಟಲ್ಲಿ ಇಟ್ಟಿದ್ದೀನಿ, ನಾನು ನನ್ನ ಕೈಗೆ ಬೇಕೀಗ, ನಾನು ಟ್ರಿಪ್ ಹೋಗ್ಬೇಕು, ಹೊಸ ವರ್ಷ ಎಂಜಾಯ್ ಮಾಡಬೇಕು ಅಂತ ಏನೋ ಆಸೆಗಳಿರ್ತಾವಪ್ಪ. 2,000 ಎತ್ಕೊಳ್ರಿ, 2,500 ಎತ್ಕೊಳ್ರಿ ಅಂತ ನಂಗೆ ಬಂತು, 24,000 ತಗೊಂಡು ಅಂತ ಬಂತು, ಫಾರಿನ್ ಟ್ರಿಪ್ ಹೋಗ್ಬೇಕು, ನನಗೇನೋ ಕಷ್ಟ ಆಗ್ತಿದೆ, ನನ್ನ ಕ್ಯಾಶ್ ಇಲ್ಲ, ಈ ಥರದ್ದು ಏನೇನೋ ಒಂದಷ್ಟು ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಹೇಳಿದ್ರೆ ನೀವು ಕಾರ್ಡ್ ಪೇ ಮಾಡಿ, ಕಾರ್ಡ್ ಎಲ್ಲ ಇದು ಮಾಡಿ, ನೀವು ಬ್ಯಾಂಕಿಂದ ಟ್ರಾನ್ಸ್ಫರ್ ಮಾಡಿ, ಇಂಥ ಆಯ್ಕೆಗಳು ಬರಬಹುದಾಗುತ್ತೆ ನಿಮಗೆ. ನಾವು ಸುಗಮ ರೀತಿಯಲ್ಲಿ ಸಾಕ್ತಾ ಇದೀವಾ ಅಥವಾ ಹೆಜ್ಜೆ ಇಟ್ಟ ಮೇಲೆ ಇವ್ರು ಪರಿಹಾರ ಹುಡುಕಿ ಟ್ರೈ ಮಾಡ್ತಾ ಇದ್ದಾರಾ?
ರಮಾಕಾಂತ್ ಅವರ 70 ವರ್ಷಗಳ ಭಾರತದ ಇತಿಹಾಸದಲ್ಲಿ, ಅಂದ್ರೆ ಈ ರಾಜಕೀಯ ಇತಿಹಾಸದಲ್ಲಿ, ಸ್ವತಂತ್ರ ನಂತರದ 70 ವರ್ಷಗಳ ಈ ಇತಿಹಾಸದಲ್ಲಿ ಒಂದು ರೀತಿ ಹೇಗಿತ್ತು ಅಂತಂದ್ರೆ ಇಂಡಿಯಾ ಜಡತೆ ಸೃಷ್ಟಿಯಾಗ್ಬಿಟ್ಟಿತ್ತು. ಆ ಒಂದು ಚಲನಶೀಲತೆ ಅನ್ನೋದೇ ಇರಲಿಲ್ಲ. ಅದು ರಾಜಕೀಯ ಇರಬಹುದು, ಆರ್ಥಿಕ ರಂಗ ಇರಬಹುದು, ಸಾಮಾಜಿಕ ರಂಗ ಇರಬಹುದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂಥರ ಜಡತೆ ಸೃಷ್ಟಿಯಾಗಿತ್ತು.
ಓಕೆ,
ಆ ಜಡತೆಯನ್ನು ಹೋಗಲಾಡಿಸಿ ಸಂಚಲನವನ್ನ ಸೃಷ್ಟಿ ಮಾಡಿರೋದಿದೆಯಲ್ಲ, ಆ ಒಂದು ಹೆಜ್ಜೆ ಇದೆಯಲ್ಲ ನರೇಂದ್ರ ಮೋದಿದು, that is very crucial ಅಂತ ನನಗನ್ಸುತ್ತೆ. ಆಮೇಲೆ ಇಂಥದ್ದೊಂದು ಇಡೀ ದೇಶದ ಮೇಲೆ ಪರಿಣಾಮ ಬೀರುವಂತಹ ನಿರ್ಧಾರ ತೆಗೆದುಕೊಂಡಾಗ ಕೆಲವು ಲೋಪದೋಷಗಳು ಘಟಿಸೇ ಘಟಿಸುತ್ತೆ. ಇದೊಂದು ಪ್ರಕ್ರಿಯೆ, it is A process.
ಇಲ್ಲಿ ಕೆಲವು ಇದೆಯಾ, ಹಲವು ಇದೆಯಾ ಅಂತ ಹೇಳಿ.
ಇಲ್ಲ, ನನಗನ್ಸುತ್ತೆ ಕೆಲವಿದೆ. ಈಗ 30ನೇ ತಾರೀಕು ಏನಿದೆ ತಾವು ಹೇಳಿದ ಹಾಗೆ ಎಲ್ಲರೂ ಹೇಳ್ತಾ ಇದ್ರಲ್ಲ, 30ನೇ ತಾರೀಕು ಡೆಡ್ ಲೈನ್.
ಓಕೆ,
30ನೇ ತಾರೀಕು ಡೆಡ್ ಲೈನ್ ಏನಕ್ಕೆ? ನೋಟನ್ನು ಕಟ್ಟೋದಕ್ಕೆ.
ಫೈನ್.
ಈ ನೋಟನ್ನು ಕಟ್ಟೋದಕ್ಕೆ ಹೊರತು ಬೇರೆದಕ್ಕಲ್ಲ. ನರೇಂದ್ರ ಮೋದಿ ಅವರು ಹೇಳಿದ
ಮಿತಿ.
ವಿಡ್ರಾ ಮಿತಿ ಇದೆಯಲ್ಲ, ವಿಡ್ರಾ ಮಿತಿ it is A process ಅಂತ ಅನ್ನಲ್ಲ ರಮಾಕಾಂತ್ ಅವರೇ.
ಓಕೆ,
ಈ ಪ್ರಕ್ರಿಯೆ ಒಳಗೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಇದು ಬದಲಾವಣೆ.
ಚಿಕ್ಕ ಚಿಕ್ಕ ಅಂಗಡಿಯಲ್ಲಿ ಕೇಳ್ತೀವಿ ನಾವು, ಸಂಬಳ ಕೊಡಬೇಕು ಸ್ವಾಮಿ, ಸಂಬಳ ಕೊಡಬೇಕು, ನಮ್ಗೆ ಹಣ ಸಿಗ್ತಿಲ್ಲ ಅಷ್ಟೊಂದು ಮಟ್ಟದಲ್ಲಿ, ನಾವೇನ್ ಮಾಡ್ಬೇಕು ಅಂತ. ಕೆಲವು ಕಡೆ ಎಷ್ಟೋ ಜನ ಕೆಲಸ ಕಳ್ಕೊಂಡಿದ್ದಾರೆ, ನಮ್ಗೆ ಇಷ್ಟ ಆಗಲ್ಲ, ಇಷ್ಟು ಪೇಮೆಂಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ. ಒಂದು ಪ್ಯಾರಲಲ್ ಎಕಾನಮಿ ಯಾವಾಗಲೂ ರನ್ ಆಗುತ್ತೆ ಇಂಡಿಯಾದಲ್ಲಿ, ಎಲ್ಲ ಕಾಲದಲ್ಲೂ ರನ್ ಆಗಿದೆ, ಈಗಲೂ ರನ್ ಆಗುತ್ತೆ, ಬಹುಶಃ ಮುಂದೆನೂ ರನ್ ಆಗಬಹುದು.
ಆ ಪ್ಯಾರಲಲ್ ಎಕಾನಮಿ ಏನಿತ್ತು ಅದೇ ಬದಲಾಗಿ ಇವತ್ತು ಸಂಬಳವನ್ನ ಈಗ ಅನೇಕ ಶಾಲೆಗಳಲ್ಲಿ ನಾವು ನೋಡಬಹುದು. ಶಾಲೆಗಳಲ್ಲಿ ಯಾವ ರೀತಿ ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇತ್ತಲ್ಲ, ಉದಾಹರಣೆ ನಾನು ಹೇಳ್ತಾ ಇರೋದು, ಆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಫುಲ್ ಸಂಬಳ ಯಾರಿಗೂ ಕೊಡ್ತಾ ಇರಲಿಲ್ಲ, ಕ್ಯಾಶ್ ಅನ್ನ ಕೊಡೋರು, ಅರ್ಧ ದುಡ್ಡನ್ನ ಮ್ಯಾನೇಜ್ಮೆಂಟ್ ಇಟ್ಕೊಳ್ಳೋದು, ಅರ್ಧ ದುಡ್ಡು ಅವರು ಕೊಡ್ತಾ ಇದ್ರು.
ಫೈನ್.
ಇಂತಹ ಸಂದರ್ಭದಲ್ಲಿ ಈಗ ನೀವು ಚೆಕ್ ಮೂಲಕನೇ, ಬ್ಯಾಂಕ್ ಮೂಲಕನೇ ಸಂಬಳ ಕೊಡಬೇಕು.
ಚೆಕ್ ಎಲ್ಲ ಬೌನ್ಸ್ ಆಗ್ತಿದೆ, ಎಲ್ಲ ಬೌನ್ಸ್ ಆಗ್ತಿದೆ, ಎಷ್ಟೋ ಕಡೆ ಚೆಕ್ ಬೌನ್ಸ್ ಆಗಿದೆ, check ಬೌನ್ಸ್ಗಳಾಗಿದೆ.
I don't think cheque bounce ಆಗಿರುವಂತಹ ನಿದರ್ಶನಗಳಿಲ್ಲ.
ಚೆಕ್ ಬೌನ್ಸ್ ಆಗ್ತಿದೆ.
ಯಾಕೆಂದ್ರೆ ನನ್ನ ಖಾತೆಯೊಳಗೆ ಹಣ ಇದ್ರೆ, ಈಗ ನಾನೊಂದು ಶಾಲೆಯನ್ನ ನಡೆಸ್ತೀನಿ, ನನ್ನ ಖಾತೆಯಲ್ಲಿ ಹಣ ಇದ್ರೆ ನಾ ಕೊಟ್ಟು ಚೆಕ್ ಯಾಕೆ ಬೌನ್ಸ್ ಯಾಕಾಗುತ್ತೆ?
ಓಕೆ,
ಬೌನ್ಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಬಟ್ ನಾನು ಕ್ಯಾಶ್ ಕೊಡೋದಕ್ಕಾಗೋದಿಲ್ಲ, ಬಟ್ ಚೆಕ್ ಕೊಡ್ತೀನಿ. ಆಮೇಲೆ ಎಲ್ಲರೂ ಹೇಳ್ತಾ ಇದ್ದಾರಲ್ಲ, ಒಂದು ದೊಡ್ಡ ಪ್ರಮಾಣದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಬಡವರು ಕಿರು ನಿಂತಿದ್ದಾರೆ. ಬಡವರು ಎಲ್ಲಿ ನಿಂತಿದ್ದಾರೆ? ನನಗನ್ಸುತ್ತೆ ಅಪ್ಪರ್ ಮಿಡ್ಲ್ ಕ್ಲಾಸ್ ನಿಂತಿದ್ದಾರೆ.
ಓಕೆ,
ಬಡವರು, ಅದು ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು ಮತ್ತು ಬಡವರು ಈ ವ್ಯವಸ್ಥೆಯಲ್ಲಿ ಆಗಲೇ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ನೀವು ಡಿಜಿಟಲ್
ಸಮಸ್ಯೆ ಜೊತೆ ಹೊಂದ್ಕೊಂಡಿದ್ದಾರೆ ಅಂತ,
ಸಮಸ್ಯೆ ಜೊತೆಲೂ ಹೊಂದ್ಕೊಂಡಿದ್ದಾರೆ. ಅವರು ಇದು ಬದುಕಲ್ಲ, ಎಲ್ಲ ಕಾಲಕ್ಕೂ ಸಮಸ್ಯೆನೇ ಇತ್ತು ಅವ್ರಿಗೆ.
ಓಕೆ,
ಈಗ ಒಬ್ಬ ಬಡವರಿಗೆ 10 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ಅನ್ನೋದಿದೆಯಲ್ಲ, ಅದು ಒಂದು ದಿವಸದ ಹಣ ಅಷ್ಟೇ. ಅವನು ಒಂದು ದಿವಸದ ಸಂಪಾದನೆ, ಆ ಸಂಪಾದನೆಯಲ್ಲಿ ಬದುಕ್ತಾನೆ ಇದ್ದ. ಈಗ ಅವನು ಸ್ವಲ್ಪ ವ್ಯತ್ಯಾಸ ಆಗಿದೆ, ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅವರು.
ಮತ್ತಷ್ಟು ಮಾತಾಡ್ತೀನಿ ನಾನು, ಚರ್ಚೆ ಮತ್ತೆ ಮುಂದುವರಿಸ್ತೀನಿ ಒಂದು ಬೇಕಾದ್ಮೇಲೆ.
ಮೋದಿ ಕೊಟ್ಟ ವಾಗ್ದಾನಕ್ಕೆ ಇನ್ನು 5 ದಿನ. ನೋಟ್ ಪರದಾಟ ಚೇಂಜ್ ಆಗುತ್ತಾ ಅನ್ನೋದೇ ಅನುಮಾನ. ಪ್ರಧಾನಿ ಗುಡ್ಡಾಗೆದು ಸತ್ತ ಇಲಿ ಹಿಡಿದಿದ್ದಾರೆ ಅಂದ್ರು ಖರ್ಗೆ.
ಗುಡ್ಡ ಕೆದರಿ ಸತ್ತು ಇಲಿ ಹಿಡಿಯಕ್ ಹೋದ್ರೆ ಇದು ಹೇಗೆ ಹಿಡಿಲ್ಲ ಅವರಿಗೆ.
ಕಷ್ಟ ಕಾಲದಲ್ಲಿ ದೇವೇಗೌಡರ ಮುಂದೆ ಸಿಎಂ ಕಣ್ಣೀರು ಹಾಕಿದ್ರು. ಜೆಡಿಎಸ್ ಅಧಿಕಾರಕ್ಕೆ ಬರಲ್ಲ ಎಂದ ಸಿದ್ದುಗೆ ಗುದ್ದು. ಪರಮೇಶ್ವರ್ ಬರೀ ಹೆಬ್ಬೆಟ್ ಮಿನಿಸ್ಟ್ರು ಅಂತಾರೆ ಕುಮಾರಣ್ಣ.
99ರಲ್ಲಿ ಇದೇ ಅನುಗ್ರಹ ಮನೆಯಲ್ಲಿ ದೇವೇಗೌಡರ ಜೊತೆ ಕೂತ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡು ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ.
ಮುತ್ತಿನ ನಗರಿಯಲ್ಲಿ ಕಿಂಗ್ ಖಾನ್ಗೆ ಡಾಕ್ಟರೇಟ್. ಡಬಲ್ ಖುಷಿ ತಂತು ತಾಯ್ನಾಡಲ್ಲೇ ಸಿಕ್ಕ ಗೌರವ. ವಿವಿ ಪದವಿಗೆ ಬಾದಶಾ ಮನದಲ್ಲಿ ಪುಳಕ. ವೀಕ್ಷಿಸಿ ಅಗ್ರರಾಷ್ಟ್ರೀಯ ವಾರ್ತೆ ರಾತ್ರಿ 9 ಗಂಟೆಗೆ.
ಹನಿಯ ಹೆಸರಲ್ಲಿ ಮನಿ ಕೊಳ್ಳೆ ಹೊಡೆಯದಂತೆ ನೋಡಿಕೊಳ್ಳಿ. FSSAI ನಿಗದಿಪಡಿಸಿದ 100ಕ್ಕಿಂತಲೂ ಅಧಿಕ ಪ್ಯಾರಾಮೀಟರ್ಸ್ನಲ್ಲಿ 100% ಹೊಂದಾಣಿಕೆ ಆಗುವ ಹನಿ ಬಳಸಿ. ಪತಂಜಲಿ, ಪ್ಯೂರಿಟಿಯ 100% ಗ್ಯಾರಂಟಿ.
ಸಿಲ್ವರ್ ಕಾಪಾಡುತ್ತದೆ, ಅದಕ್ಕಾಗಿ ಆಮ್ರಾನ್. ಕೇವಲ ಆಮ್ರಾನ್ ನಲ್ಲಿದೆ ಸಿಲ್ವರ್ನ ಸುರಕ್ಷೆ. ಇದಕ್ಕೆ ನೀಡುತ್ತದೆ long life. Amron, silver ಟಿಂಗ್ ಸಿಲ್ವರ್ ಟಾಂಗ್.
ದೀಪಕ್ ಫರ್ಟಿಲೈಸರ್ನ ಮಹಾಪವರ್ 24-24-0 ಪ್ರಿಲ್ಡ್ ಹರಳು ಗೊಬ್ಬರ. ಒಂದೇ ಸಮಾನಾದ ಕಾಳಾಗಿರೋದ್ರಿಂದ ಬಿತ್ತನೆ ಒಂದೇ ರೀತಿಯದ್ದಾಗಿರುತ್ತೆ. ಎರಡು ಪ್ರಕಾರದ ನೈಟ್ರೋಜನ್ನ ಕಾರಣದಿಂದ ಫಸಲು ದೀರ್ಘಕಾಲದವರೆಗೆ ಹಚ್ಚ ಹಸಿರಾಗಿರುತ್ತೆ. ನೀರಲ್ಲಿ ಕರಗುವ ಫಾಸ್ಫರಸ್ ಹೆಚ್ಚಿರೋದ್ರಿಂದ ಸಿಗುತ್ತೆ ಸಖತ್ ಫಸಲು ಮತ್ತು ಉತ್ತಮ ಕ್ವಾಲಿಟಿ. ಜಮೀನು ಸದಾ ಫಲವತ್ತಾಗಿರುತ್ತೆ. ಅನುಭವಿ ರೈತರ ಅಚ್ಚುಮೆಚ್ಚುಗೆಯದ್ದು ಮಹಾಪವರ್ 24-24-0 ಪ್ರಿಲ್ಡ್ ಹರಳು ಗೊಬ್ಬರ. ಮಹಾಪವರ್ 24-24-0 ಗೊಬ್ಬರದಿಂದ ಲಾಭವೇ ಲಾಭ.
Drive home the new BMW Gran Turismo.
ಅಣ್ಣ,
100 days guarantee.
Hey guys!
Hi Ramya.
ಯಾವ ಮೂವಿಗೆ ಹೋಗೋಣ?
Hollywood movie, 8 nominations, 500 crore euro, motion capture, 3D. ಇವನ first day first show gang Kannada ಮೂವಿನ ನೋಡ್ತಾನೆ.
Kannada movie first day first show ನೋಡಿದ್ಯಾ? ಛೇ, ಲೈಫ್ ವೇಸ್ಟ್ ಮಾಡ್ಬಿಟ್ಟಿಯಲ್ಲ. ಸಾಂಗು, ಡಾನ್ಸು, ವಿಸಿಲು, ಸೂಪರ್ ಮಜಾ ಗೊತ್ತಾ?
ಹೋಗೋಣ ಬಾ.
ಬರೀ ಸೀನ್ ಹಾಕೋದ್ ಬೇಡ, ಸ್ಪ್ರೈಟ್ ಇದು ಕ್ಲಿಯರ್ ಇದೆ.
ಸುಮಾರು 50% ಮಂದಿಗಳ ಹಲ್ಲು ಅಥವಾ ಒಸಡುಗಳಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ. ನೀವು ಬಳಸುವ ಕೆಮಿಕಲ್ನಿಂದ ತಯಾರಾದ ಟೂತ್ ಪೇಸ್ಟ್ ಕಾರಣ ಇರಬಹುದೇನೋ ಎಂದು ಯೋಚಿಸಿದ್ದೀರಾ? ಬಹಳವಾಯಿತು ಎಕ್ಸ್ಪೆರಿಮೆಂಟ್. ಈಗಂತೂ ಹಲ್ಲು ಮತ್ತು ಒಸಡುಗಳಿಗಾಗಿ ಅತ್ಯಂತ ಪ್ರಯೋಜನಕಾರಿ 26 ಅಮೂಲ್ಯ ಗಿಡಮೂಲಿಕೆಗಳಿಂದ ತಯಾರಾದ ದಂತಕಾಂತಿ ಬಳಸಿ ಮತ್ತು ನಿಮ್ಮ ಹಲ್ಲುಗಳಿಗೆ ನೀಡಿ ದೀರ್ಘಕಾಲ ಉಳಿಯಲು ವರದಾನ.